ನಿಮಿಷ ನಿಮಿಷ, ನಿಧಾನ ನಿಧಾನ.
ನಿಧಾನ ನಿಧಾನ.
ಯಾರು ನೀವೇನಪ್ಪ?
ನೀರು ಕೊಡಿ, ನೀರು ಕೊಡಿ.
ಅವ್ರು ಫಸ್ಟ್ ಇದು ಮಾಡಿ, ಯಾರು ಡಿಸೇಬಲ್ ಇರ್ತಾರೆ, ಯಾರು ಲೇಡೀಸ್ ಇರ್ತಾರೆ, ಅವ್ರು ಸೆಪ್ರೇಟ್ ಕ್ಯೂ ಮಾಡಿ, ಮೇಲಿಗೆ ಸೆಪ್ರೇಟ್ ಕ್ಯೂ ಕ್ಯೂ ಮಾಡಿ.
ಏಜ್ಡ್
ಏನು ಏನು
ಸ್ವಲ್ಪ ಚೂರು ಗಾಳಿ
ಏನು ಜ್ವರ ಇದೆಯಾ ನೋಡಿ ಡಾಕ್ಟರ್.
ಸ್ಟ್ರೆಚರ್ ಸ್ಟ್ರೆಚರ್ ತೊಗೊಂಬನ್ನಿ.
ನನ್ನ ಫೋನ್ ತಗೊಳ್ಳಿ
ಹಾಂ,
ನಾಗಳ್ಳಮ್ಮನ ಮಗಳದು.
ಹಾಗೆ
ಬರಮ್ಮ ನಿಮ್ದೇನು?
ಸ್ವಲ್ಪ. ಗಾಳಿ ತಕ್ಷಣ ಅವರು ಬರಬೇಕು ನೋಡಿ. ಅವ್ರಿಗೆಲ್ಲ ಎಷ್ಟು ಆರೋಗ್ಯದ ಬಗ್ಗೆ ಇದಿದೆ ಅಲ್ವಾ
ಇವರೆಲ್ಲ ಬಂದ್ಬಿಡ್ತಾರೆ, ಮಕ್ಕಳು ಬರ್ತಾರೆ.
ಸರ್? ನಮಸ್ತೆ, ಕಾಲ್ ಮಾಡಲ ಸರ್ ನಾನು ಜನರಲ್ ಆಸ್ಪತ್ರೆ. ನಾನು ಇವರು ಇವರು ಅವ್ನು ಯಾರಲ್ಲಿ ಇದ್ದಾನೆ ಅವ್ನು ಬರೋದು ಬೇಡ, ಬೇರೆಯವ್ರು ಬರಲಿ.
ನೋಡಿದ್ದೀನಿ ನಾನು, ಹೇಳಿದ್ದೀನಿ ಸರ್.
ಕೆಲಸಕ್ಕೆ ಬೇಕಾದಷ್ಟು ಜನಕ್ಕೆ ಅಗತ್ಯ ಇದೆ, ಬೇರೆಯವ್ರನ್ನ ನೋಡಿ.
ಅವ್ನು ಕ್ಲೀನಿಂಗ್ ಸರಿಯಾಗಿ ಮಾಡಿಲ್ಲ ಅಂದರೆ ಬೇಡ, ಬೇರೆಯವ್ನು ತಗೋ.
ಬೆಳಗ್ಗೆನೆ ಬಂದ ತಕ್ಷಣ ಕ್ಲೀನ್ ಮಾಡಬೇಕು. ಏನು ಪೇಷಂಟ್ಸ್ ನಿಮ್ಮ ಇವರ ಸಾರ್ವಜನಿಕ ಆಸ್ಪತ್ರೆ ಅಂತ ತಕ್ಷಣ ಮಾಡ್ದಂಗೆ ಮಾಡಿಸ್ಕೋಬೇಕಾ ಕೇಳಿ ಡಾಕ್ಟ್ರು ನಿಂದು ರಿಕ್ವೆಸ್ಟ್ ಮಾಡಿ ಇದು ಮಾಡ್ತಿರೋದು. ಅಷ್ಟು ಕೆಲಸದ ಬಗ್ಗೆ ಗಮನ ಇರಲ್ಲ ಅವನು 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 ಬರೋದು ಬೇಡ, ಅರ್ಥ? ಬೇರೆಯವ್ರನ್ನ ಹಾಕಿ ಯಾರು ಕೆಲಸದ ಬಗ್ಗೆ ಗಮನ ಇದೆ ಅವ್ರ ಕಡೆ ಮಾಡಿಸ್ಕೊ, ಅರ್ಥ ಆಯ್ತಾ? ಹಾಂ,
ಹ್ಞೂ ಅನ್ನಪ್ಪ.
ಹ್ಞೂ ಕೆಲಸ ಮಾಡಬೇಕು ಸರಿಗೆ, ಊಟ ತಿನ್ಬೇಕು. ಹ್ಞೂ
ಮತ್ತು ಈ ಬ್ಲಡ್ ಚೆಕಪ್ಪು ಇದೆಲ್ಲ ತುಂಬ ಕಷ್ಟ ಆಗುತ್ತೆ ಮೇಡಮ್.
ಏನು ಕಷ್ಟ ಆಗುತ್ತೆ?
ಸಡನ್ ಕ್ಯೂ ಅಲ್ಲಿ ನಿಲ್ಬೇಕಾಗುತ್ತೆ, ರಿಸೋರ್ಸ್ಗಳಿರಲ್ಲ, ಈ ಥರ ಇದಾಗುತ್ತೆ ಲ್ಯಾಬಲ್ಲಿ. ಯಾಕಂದರೆ
ಇಲ್ಲ, ಅದಕ್ಕೆ ಉತ್ತಮ ಪರ್ಸನ್ ಚೆನ್ನಾಗಿದೆ ಹಾಸ್ಪಿಟ್ಲ್. ನಾನು ನೋಡ್ಕೊಂಡ್ಬಂದಿಲ್ಲ ನೋಡಿ, ಎಷ್ಟು ಸ್ಮೆಲ್ ಗಿಲ್ಲು ಅಂತಂದು ಬಂದಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಫೆಸಿಲಿಟೀಸ್ ಚೆನ್ನಾಗಿದೆ.
ಸೊ ರಾತ್ರಿ ಹೊತ್ತು ಇದು ಮಸ್ಕಿಟೋ ಕರ್ಟನ್ ಮಾ ಹಾಕ್ಕೊಳ್ತೀರಲ್ಲ?
ನಂಬರ್ ಎಂಟರ್ ಮಾಡ್ತೀವಿ. ಈ ಮೇಲ್ಗಡೆ ನಂಬರ್ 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 ಎಂಟರ್ ಮಾಡ್ತೀವಿ.
ಅವ್ರು ತೋರಿಸ್ತಾರೆ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ನಾ ನಮ್ಮನ್ನು ತೋರಿಸೋದಕ್ಕೆ ಇಲ್ಲಿ ಕೇಳ್ತೀರಾ, ಇಲ್ಲಿ ಟೆಸ್ಟ್ ಮಾಡ್ತೀರಾ ಡೆಂಗ್ಯೂ ಪಾಸಿಟಿವ್.
Card method, card method.
ಎಷ್ಟು ಜನ ಇದ್ದೀರಾ ಲ್ಯಾಬ್ರೇಟರಿ?
Seven members.
ಬನ್ನಿ
ಸೆವೆನಾ?
Seven members.
ನಾನು what are you qualified?
ಅಲ್ಲ, D M L
Senior ಇಬ್ಬರು ಇದ್ದಾರೆ.
ಹ್ಞೂ ಹಾಂ,
D M L T D M L T
ಇಬ್ಬರು ಜೂನಿಯರ್.
ನೀವು ಆ ಕಡೆ ಹೋಗಿ.
ಇಬ್ಬರು ಜೂನಿಯರ್.
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಸೀನಿಯರ್
ಏನೇನು
ಡೆಂಗ್ಯೂ ಲ್ಯಾಬ್.
ಅಲ್ಲ, ನನ್ನ ಟೆಸ್ಟ್ದು ತೋರಿಸ್ತಾರೆ, machine and all those things.
ಇಲ್ಲ, ಕಾರ್ಡ್ ಮೆಥಡ್ serum Rapid start ಆಗುತ್ತೆ ಮೇಡಮ್.
card rapid.
ಈಗ ಡೆಂಗ್ಯೂ ಓಪನ್ ಮಾಡ್ತೀವಿ, ಸೀರಮ್.
ಮಾಡಿರೋ ತೋರಿಸೋದು.
ಹ್ಞೂ
ಕಾರ್ಡ್ ಓಪನ್ ಮಾಡ್ಕೊಂಡು ಕಾರ್ಡ್
ತಡೀರಿ, ತೋರಿಸ್ತಾ ಇದ್ದೀನಿ.
ಕಾರ್ಡ್ ಓಪನ್ ಮಾಡ್ಕೊಂಡು ಫಸ್ಟ್ ನಂಬರ್ ನೀವು ಎಂಟ್ರಿ ಮಾಡ್ಕೊಂಡು.
ಅದೇ ಇದು ಏನು ಬೇಕು ಹಿಂಗೊಂಚೂರು ಧೈರ್ಯ ಹೇಳಿದ್ರೆ ಸಾಕು, ನೀವು ಏನು ಮಾಡೋಂಥದ್ದು ಬೇಕಾಗಿಲ್ಲ. ಅವ್ರ ಪಾಪ ಹೌದು ಹೌದು ಅಂತ ಆ ಪಾಸಿಟಿವ್ ಮೆಂಟಾಲಿಟಿ ಇರುತ್ತೆ, ಅರ್ಥ ಆಯ್ತಾ? ಈಗ ಅವ್ರನ್ನ ಸುಮಾರು ಜನಕ್ಕೆ ಡೆಂಗ್ಯೂ ಅಂತಲೇ ಇಲ್ಲ, ಅವರು ಡೆಂಗ್ಯೂ ಅಂತಂದ್ಬಿಟ್ರು ಅಂತ ಹಾಗೆಲ್ಲ ಇಲ್ಲ. ಹ್ಞೂ ಆಯ್ತು,
ನನ್ನ ಮೊಬೈಲ್ ಸರಿ ಇಲ್ಲ.
ಇವತ್ತು ನಾಳೆನ ಡಿಸ್ಚಾರ್ಜ್ ಮಾಡ್ತಾರೆ. ಹೋದಾಗ ಮನೇಲಿ ಅದು ಇದು ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ.
ಇದ್ರಲ್ಲೆಲ್ಲ ಹಾಕಿದ್ದೀನಿ.
ಅಜ್ಜ is negative ಆಯ್ತು.
ನೆನ್ನೆದು ಒಂದೇ ಪಾಸಿಟಿವ್ ಔಟ್ ಆಫ್
ನಿನ್ನೆದ
ಇಪ್ಪತ್ತೈದು.
ನೀವು ಮತ್ತೆ ಹೋಗಿ ಅವ್ರಿಗೆ ಭಯ ಹಚ್ಬಿಡಿ. ಆ ಭಯ ಹಚ್ಚಿದ್ದು ಅಳೋದು ಅದು ಎಲ್ಲ ಅಲ್ಲಿ ಮಾಡಬಾರ್ದು, ಗೊತ್ತಾಯ್ತಲ್ಲ? ನಾವೆಲ್ಲ ಧೈರ್ಯ ಧೈರ್ಯ ಹೇಳಿ ಬಂದಿದ್ದೀವಿ, ಯಾವ ಮಹಾಜ್ವರ ಇದು ಅಂತಂದ್ಬಿಟ್ಟು ಹೇಳಿ ಎಲ್ಲ ಚೆನ್ನಾಗಿದೆ ಕಂಡೀಷನ್, ನಮ್ಗೆ ಪರವಾಗಿಲ್ಲ. ಏನು ಕೂತಿದ್ದೀರಾ, ಫುಲ್ ಬಿಟ್ಟರೆ ಬೆಟ್ಟ ಕಡಿತೀರೀಗ. ಹಾಂ, ಇಲ್ಲಿ ಹುಡುಗರು ಕಾಯಿಲೆ ಬರಲ್ಲ ಅಂತಂದ್ರೆ ಹುಡುಗರು ಕಾಯಿಲೆ ಬರಲ್ವಾ ಮೇಡಮ್ ಅಂತಾರೆ. ಅಲ್ಲ ನೋಡಿ, ಅಜ್ಜ ಯಾವ ರಜ? ಹಾಂ, ಉದ್ದಿನ ಹಾಂ, ಜ್ವರ ಅಂತನಾ?
ಹೆಂಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಪರವಾಗಿಲ್ವಾ?
ಕಾಲು ಚಾಚಿ, ಕಾಲು ಚಾಚಿ, ಚಾಚ್ಕೊಳ್ಳಿ ಕಾಲು,
ಕಾಲು ನಿಲ್ಸಿ, ನೀಡಿ ನೀಡಿ.
ಇಲ್ಲಿ ಆರಾಮಾಗಿ ಮಲ್ಕೊಳ್ಳಿ.
ಆರಾಮಾಗಿ ಮಲ್ಕೊಳ್ಳಿ. ಯಾರು ಸಂಬಂಧಿಕರು ಬಂದಿದ್ದಾರಾ? ಯಾರಾದ್ರು ಮಗಿಲೇ ಇದ್ರಾ? ಬಗ್ಗೆ ಹೇಳಿದ್ರೆ ಕಿವಿ ಕೇಳಿಸಲ್ಲ ಅವಾಗ. ಬಟ್ ಎಲ್ಲ ಕೂತಿದ್ದಾರಪ್ಪ. ಹಾ ನೋಡಿ, ಕಟ್ಟೆ ನೋಡಪ್ಪ, ಎಲ್ಲ ಹುಡುಗರೇ ಇದು ಬಂದಿದ್ರಲ್ಲ, ಗಟ್ಟಿಯಾಗಿದ್ದಾರೆ. ಹಾಂ, ಕಾಲು ಚಾಚು ಚಾಚು ಚಾಚು, ಏನು ಬೆಟ್ಟ ಕಡಿಯಂಗಿದೆಯಾ, ಬೇಗ ಇದಾಗ್ತೀಯ. ನೀನು ಅಷ್ಟೇನಪ್ಪ? ಯಾವೂರು? ದೊಡ್ಡ ಮತ್ತೆ ಬಂದು ಹಿಂಗೆ ಮಲ್ಕೊಂಡ್ರೆ ಸರಿನಾ? ಜ್ವರನಾ? I dengue ಎಲ್ಲಿದೆ? ಡೆಂಗ್ಯೂದು ಆ ವಾರ್ಡಲ್ಲಿರೋದು. ಯಾರು ಇವ್ರಿಗೆ ಹೇಳಿರೋದು ಡೆಂಗ್ಯೂ ಡೆಂಗ್ಯೂ ಅಂತ? ಇದು ಎಷ್ಟು ಕೇಸಸ್ ಬಂದಿರಪ್ಪ ನಿಮಗೆ? ನಾಲ್ಕು ಸಮಾಧಾನ ಸಮಾಧಾನ.
ಇಡೀ ಹೊರಗಡೆ ಜನ ಎಲ್ಲ ಬಂದು
ಡೈಲಿ ಯಾರು ಅದೇ ಸೇಮ್ ಅಲ್ಲ?
ಬೆಳಿಗ್ಗೆನೆ ಒಂದು ಏಳು ಗಂಟೆಗೆ ನಾನು ನನ್ನ ಟಿ ಎಚ್ ಒ ಜೊತೆಗೂಡಿ ಇಲ್ಲಿ ಎರಡು ಡೆತ್ ಆಗಿದೆ ನಮ್ಮದು ಡೆಂಗ್ಯೂಗೆ. ಅಂತಂದರೆ ಒಂದು ಮಗು, ಒಂದು ಆರೇಳು ವರ್ಷದ ಮಗು ಇಲ್ಲಿ ತೇಜೂರು ಗುಡ್ಡೇನಹಳ್ಳಿ ಅಂತಂದ್ಬಿಟ್ಟು, ಇನ್ನೊಂದು ಮಗು ಅಲ್ಲಿ ನಾನು ಆ ಸ್ವಚ್ಛತೆ ಇದ್ರದ್ದೆಲ್ಲ ನಾವು ಇದು ಮಾಡಲಿಕ್ಕೆ ವೆರಿಫೈ ಮಾಡಲಿಕ್ಕೆ ಹೋಗಿದ್ವಿ.
ಪಕ್ಕ ಪಕ್ಕ ಬನ್ನಿ, ಪಕ್ಕ ಬನ್ನಿ.
ಸೊ ತುಂಬ ನಾವು ಗಮನ ಕೊಡೋದಿದೆ. ಅದೇ ಗ್ರಾಮೀಣ ಭಾಗದಲ್ಲೇ ಜಾಸ್ತಿ ಕೇಸಸ್ಸು ನಮ್ಮ ಜಿಲ್ಲೆಯಲ್ಲಿ ಟ್ರೇಸ್ ಔಟ್ ಆಗಿದೆ. ಅದೇ ರೀತಿ ನಮ್ಮ ತಾಲೂಕು ಆಸ್ಪತ್ರೆಗೆ ಬಂದು ನೋಡಿದಾಗ ಸ್ವಚ್ಛತೆ ಎಲ್ಲ ಚೆನ್ನಾಗಿದೆ, ಟ್ರೀಟ್ಮೆಂಟು ಎಲ್ಲ ಚೆನ್ನಾಗಿದೆ, ಲ್ಯಾಬ್ ಚೆನ್ನಾಗಿದೆ. ಒಂದು ಸಣ್ಣ ಪುಟ್ಟದ್ದು ಇದಿರುತ್ತೆ, ಆ ಕರೆಕ್ಷನ್ಸು ಮಾಡ್ಕೊಳ್ಳಿಕ್ಕೆ ಹೇಳಿದ್ದೀವಿ. ಡಾಕ್ಟರ್ is also M ಕೂಡ ಭಾಳ ಆ್ಯಕ್ಟಿವ್ ಆಗಿದ್ದಾರೆ. ನಮ್ಮ ಟಿ ಎಚ್ ಒಗೂ ಅದೇ ಹೇಳಿದ್ದೀನಿ, ನಮ್ಮ ತಾಲೂಕು ಹೆಲ್ತ್ ಆಫೀಸರು ಅವರು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು. ಸೊ ಜನರು ಜಾಸ್ತಿ ಒತ್ತಡ ಇದೆ. ನಾನು ಹೇಳ್ತೀನಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ ಟ್ರೀಟ್ ಮಾಡೋಷ್ಟು ಎಲ್ಲೂ ಮಾಡಲ್ಲ. ಭಾಳ ಚೆನ್ನಾಗಿದೆ ಆಸ್ ಆಸ್ಪತ್ರೆ. ಆಮೇಲೆ ಎಲ್ಲ ಎಸೆನ್ಷಿಯಲ್ ಡ್ರಗ್ಸು ಎಲ್ಲ ಅವೈಲೇಬಲ್ ಇದೆ. ಸೊ ಆಸ್ಪತ್ರೆ ಚೆನ್ನಾಗಿದೆ. ಇನ್ನು ಸಣ್ಣ ಪುಟ್ಟದ್ದು ಶೌಚಾಲಯ ಸ್ವಲ್ಪ ನೀಟಾಗಿಲ್ಲ ಅಂಥದ್ದು ಒಂದಷ್ಟು ಹೇಳಿದ್ದೀವಿ. ಅದು ಬಿಟ್ಟರೆ ಆಸ್ಪತ್ರೆ ಚೆನ್ನಾಗಿದೆ. ಇದಕ್ಕಿನ್ನೂ ಹೆಚ್ಚು ಜನ ಎಲ್ಲ ಭಾಳ ಪಾಪ ಎಲ್ಲರನ್ನು ಪ್ರತಿಯೊಬ್ಬರನ್ನು dengue cases, dengue male dengue ward, female dengue ward ಇದಕ್ಕೆಲ್ಲ ನಾನು ವಿಸಿಟ್ ಮಾಡಿದೆ. ಎಲ್ಲರಿಗೂ ಧೈರ್ಯ ಹೇಳೋವಂಥದ್ದು ಕೆಲಸ. ಅವ್ರಿಗೆ ಏನೋ ಒಂದು ಭಯ ಅನ್ನೋದು ಇದಾಗಿದೆ. ಅದು ಭಯ ಇದ್ದಂಗೆ ಇದು ಮಾಮೂಲಿ ಜ್ವರ, ಸೊ ಏನು ಆತಂಕ ಪಡೋ ಅಗತ್ಯ ಇಲ್ಲ ಅಂತಂದ್ಬಿಟ್ಟು ನಾವು ಹೇಳಬೇಕಾದಂಥ ಪರಿಸ್ಥಿತಿ ಅಂತ ಏನು ಇದಾಗಿದೆ.
ಕೆಲ
ಕಂಡೀಷನ್ ಎಲ್ಲ ಚೆನ್ನಾಗಿದೆ. ನಮ್ಮ ಸರ್ಕಾರಿ ಆಸ್ಪತ್ರೆ ಎಷ್ಟು ಚೆನ್ನಾಗಿದ್ದಾವೆ ಅಂತಂದ್ಬಿಟ್ಟು ನಮಗೂ ಖುಷಿ.
ಮಾಮೂಲಿ ಜ್ವರಕ್ಕೂ ಪೇಷಂಟ್
ಏಕೆಂದರೆ ನಮ್ಮ ಸರ್ಕಾರಿ ಇದು ಅಂತಂದ್ರೆ ಆಸ್ಪತ್ರೆ ಅಂತಂದ್ರೆ ಮೂಗು ಮುರಿಯೋ ಇದಿದೆ, ಚೆನ್ನಾಗಿದೆ ಆಸ್ಪತ್ರೆ ಚೆನ್ನಾಗಿದೆ.
ಮೂರು
ಇದು ಎರಡನೇ ಭೇಟಿ, ಮಾನ್ಯ ಸಚಿವರು ಬಂದಾಗ ನಾನು ಒಂದನೇ ಭೇಟಿ ಮಾಡಿದ್ದೆ, ಎರಡನೇ ಭೇಟಿ ಬರ್ತಾನೆ ಇರ್ತೀವಿ ಇಲ್ಲಿ. ಸೊ ಚೆನ್ನಾಗಿದೆ, ಎಸೆನ್ಷಿಯಲ್ ಡ್ರಗ್ಸು ಎಲ್ಲ ಇದೆ, ಲ್ಯಾಬು ಎಲ್ಲ ಇದೆ.
ಇಲ್ಲ, ಕೆಲವು ಪರಿಕರಗಳು ಇದೆಲ್ಲ ಸಪ್ಲೈ ಇಲ್ಲ ಅಂತ ಹೇಳ್ತಾ ಇದ್ರು.
Thank you. ಹಾಂ, ಪರಿಕರಗಳು ಎಲ್ಲ ಆಸ್ಪತ್ರೆಯಲ್ಲೂ ಇದೆ, ಬಟ್ ಇರೋದನ್ನು ಬಳಸ್ಕೋಬೇಕಲ್ಲ, ಇರೋದನ್ನು ಬಳಸ್ಕೊಳ್ಳೋ ಇದಾಗಿ ಸುಮಾರು ಜನ ಪಾಪ. ನಾನು I C U ಎಲ್ಲ ಹೋಗಿದ್ದೆ, ಎಲ್ಲ very neatly maintain, very neatly and it was very tidy, ಎಲ್ಲ ಚೆನ್ನಾಗಿದೆ.
ನಮ್ಮಲ್ಲಿ ಮೆಡಿಸಿನ್ಸ್ ಏನಾದರೂ ಕಡಿಮೆ ಆದಾಗ ಇಮಿಡಿಯೇಟ್ ಆಗಿ ತರಿಸ್ಕೊಳ್ಳೋಕ್ಕೆ ನಮ್ಮ ಡಾಕ್ಟ್ರುಗಳಿಗೆ
ಹಾಂ, ಇಲ್ಲ ನಾವು ಅವ್ರದ್ದು ಅವರಲ್ವ ಸ್ವತಂತ್ರ ಕೇಳಿ ನಾವು ಅನುಮೋದನೆ ಕೊಡೋದಾಗಲಿ ಯಾವುದೇ ಆಗಲಿ ನಮ್ಮ ಕಡೆಯಿಂದ ಯಾವುದು ಬಾಕಿ ಇಲ್ಲ. ಬಂದು ಬರ್ತಾರೆ, ಅವರೇನೆ ಬರ್ತಾರೆ. ಸೊ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲಕ್ಕೂ ಹೋಲಿಸಿದ್ರೆ ನಮ್ಮ ಆಸ್ಪತ್ರೆ ತುಂಬ ಚೆನ್ನಾಗಿದೆ.
ಒಳ್ಳೆ ಜನ ಬಿಡಿ, ಒಳ್ಳೆ ಸರ್, ಒಳ್ಳೆಯವರು ಅವ್ರ ಬಗ್ಗೆ ಒಳ್ಳೆ ಸರ್, ಡ್ರೈವರ್ ಹೇಳ್ತಾರೆ.
ಹಾಂ, ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಡಾಕ್ಟರ್ ಸೆಲ್ವಾ ಸೆಲ್ವಮಣಿನ ಸೆಲ್ವಕುಮಾರ್ ಸೆಲ್ವಕುಮಾರ್ ಕೂಡ ಭಾಳ ಅತ್ಯುತ್ತಮವಾಗಿ
ಕೆಲವು
ಇವರೆಲ್ಲ ಫಿಸಿಷಿಯನ್ಸು ಎಲ್ಲ ಬಂದು
ನಮ್ಮ
ಸತ್ಯಪ್ರಕಾಶ್.
ಹಾಂ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಎನ್ಕರೇಜ್ ಮಾಡೋಣ. ಸರ್ಕಾರಿ ನೌಕರಿಗೆ ಪಾಸಿಟಿವ್ ಸೈಡ್ ನಾವು ನೋಡಲ್ಲ, ಪಾಸಿಟಿವ್ ಸೈಡ್ ನೋಡಬೇಕು. ಪಾಪ ಅವರು ಎಲ್ಲ ಎಲ್ಲ ಬೆಂಗಳೂರಲ್ಲಿ ಬೇರೆ ಒಂದು ಕಡೆ ಪ್ರಾಕ್ಟೀಸ್ ಮಾಡೋದು ಅದೆಲ್ಲ ಬಿಟ್ಟು ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ಜನರ ಸೇವೆ ಮಾಡೋಕ್ಕೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ನಿಜವಾಗೂ ವೈದ್ಯೋ ನಾರಾಯಣ ಹರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. Hats off to all doctors and team, clinical both non clinical ಇಬ್ಬರು ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಅದೇ ನಿಗಾ ಇಡ್ಲಿಕ್ಕೆ ಅಷ್ಟೇ ಜ್ವರದ್ದು.
ಕೆಲವರು ಇನ್ ಟೈಮಿಗೆ ಬರಲ್ಲ ಅಂತ ಅದೊಂದು ಆರೋಪ. ಕೆಲವರು ಕೆಲವರು ಡಾಕ್ಟರ್ಸು ಅದಲ್ಲ, ಇನ್ ಟೈಮಿಗೆ ಬರಲ್ಲ ಮತ್ತು ಹನ್ನೊಂದು ಗಂಟೆಗೆ ಬರ್ತಾರೆ, ಬೇಗ ಹೋಗ್ತಾರೆ, ಅದೊಂದು ಆರೋಪ ಇದೆ.
ಹಾಂ, ಅದೇ ಅದನ್ನ ಸರಿ ಮಾಡ್ತೀವಿ, ಸರಿ ಮಾಡ್ತೀವಿ. ಸರಿ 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 ಅದೇ ಯಾರ್ದಾದ್ರೂ ನಿರ್ ನಿರ್ದಿಷ್ಟವಾಗಿದ್ರೆ
ಎಲ್ಲರೂ ಆಗಿಲ್ಲ.
ಒಂದ್ಸಲ ಟ್ಯಾಪು ಇಲ್ಲಿದ್ರು ಹೊರಗಡೆ ಜಾಸ್ತಿ ಬರೀತಾರೆ, ಇಲ್ಲೇ ಇರೋದು.
ಹಾಂ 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 ನೋಡಿ, ಯಾವ್ಯಾವ್ದು ಆ ಥರ ಬರೀತಾರೆ. ಅದೇ ಬರೀ ಬರೆಯೋದು ನೀವು ಅವಾಯ್ಡ್ ಮಾಡಬೇಕು.
ಅದನ್ನ ಹೇಳಿದ್ವಿ ಎಲ್ಲರೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟು.
ಸೀಲ್ ಕೊಡ್ಸೋಣ ನಾವು, ನಮ್ಮಲ್ಲಿ ಏನು ಶೆಡ್ಯೂಲ್ಡ್ ಇದಿದೆ ಎಲ್ಲನೂ ಇದೆ ಅಲ್ವಾ, ನಾವು ಕೊಡ್ಸೋಣ.
ಅಲ್ಲ, ಎಲ್ಲ ಅದೇನಂದ್ರೆ ನಮ್ಗೇನು ಇಲ್ಲಿ ಸ್ಟಾಕ್ ಆಗಿದ್ದಕ್ಕೂ ಪರ್ಚೇಸ್ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗತ್ತೆ ಅಂತ ಅದಕ್ಕೆ ಅದನ್ನ ಸರಿ ಮಾಡಿಸ್ಕೋಬೇಕು.
ಹ್ಞೂ ಇಲ್ಲ ಇಲ್ಲ, ಫಸ್ಟೇ ಸ್ಟಾಕ್ ಇರಂಗೆ ನಿಮ್ಗೆ ಯಾವ್ದು ಜಾಸ್ತಿ ಕೇಳ್ತಾ ಇದ್ದಾರೆ ಜ ಅಂತಂದ್ಬಿಟ್ಟು, ಯಾವ್ದು ರಿಕ್ವೈರ್ಮೆಂಟ್ ಇದೆ ಅಂತ ಗೊತ್ತಾ, ಯಾವುದು ರಿಕ್ವೈರ್ಮೆಂಟ್ ಇದೆ ಅಂತಂದ್ಬಿಟ್ಟು ಅವ್ರು ಕೇಳ್ಕೊಂಡು ಅದನ್ನು ಸ್ಟಾಕ್ ಇಡಿ.
ಜಾಸ್ತಿ ಮೆಡಿಕಲ್ ಬರ್ತದೆ.
ಮತ್ತೆ ಇದನ್ನು ಏನು ಇಲ್ಲ, ಬಂದ ತಕ್ಷಣ ನಾವು ಅನುಮೋದನೆ ಕೊಡ್ತಿರ್ತೀವಿ.